ಸರಿ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೀತವ್ವ ದುಂಡಪ್ಪ ಜೋಡಟ್ಟೆ ತಂದ. ನಮ್ಮೂರ ಚಿಕ್ಕೋಡಿ ತಾಲೂಕು ಕಬ್ಬೂರ, ಜಿಲ್ಲೆ ಬೆಳಗಾವ. ನಾನು ಒಂದು ದೇವದಾಸಿ ಮಹಿಳೆನ. ನನಗೆ ನಮ್ಮ ತಂದೆ ತಾಯಿಗೆ ಆರು ಜನ ಹೆಣ್ಣು ಮಕ್ಕಳಿದ್ದ ಕಾರಣಕ್ಕಾಗಿ ಅವ್ರನ್ನೆಲ್ಲ ಮದ್ವೆ ಮಾಡಿ ಕೊಟ್ಟ ನಂತರ ನಮಗೆ ನೋಡ್ಕೋಬೇಕು ಅಂತಂದು ನಮ್ಮ ತಂದೆ ತಾಯಿ ನನಗೆ 6 ವರ್ಷದಕ್ಕಿದ್ದಾಗ ನನ್ನ ಮುತ್ತು ಕಟ್ಟಿ ದೇವದಾಸಿ ಮಾಡಿದ್ರು. ಆವಾಗ ಮುತ್ತು ಕಟ್ಟಿ ದೇವದಾಸಿ ಮಾಡುವಾಗ ನನಗೇನೂ ಅನಿಸ್ಲಿಲ್ಲ. ಯಾಕಂದ್ರೆ ಹಸಿರು ಬಳೆ, ಹಸಿರು ಸೀರೆ, ತಾಳಿ, ಕಾಲುಂಗುರ ಎಲ್ಲ ಹಾಕಿದಾಗ ನನಗೆಲ್ಲ ಖುಷಿ ಅನಿಸ್ತು. ನನಗೆ ಅಷ್ಟೊಂದು ಏನೂ ಗೊತ್ತಾಗ್ತಿರ್ಕಿಲ್ಲ. ಆದ್ರೆ ಅಲ್ಲಿಂದ ಬಂದ ನಂತರ, ಯಲ್ಲಮ್ಮ ಗುಡ್ಡದಿಂದ ಬಂದ ನಂತರ ನಾನು ಸಾಲಿಗೆ ಹೋಗಾಕ ಸ್ಟಾರ್ಟ್ ಮಾಡಿನ. ಸ್ಕೂಲ್ದಾಗ ಎಲ್ಲ ನಮ್ಮ ಫ್ರೆಂಡ್ ಎಲ್ಲ ಏನು ಕೇಳಾಕತ್ತರು, ನಿನ್ನ ಮದುವೆ ಯಾವಾಗಾತು, ಯಾವ ಊರಿಗೆ ಕೊಟ್ಟರು, ನಿನ್ನ ಗಂಡ ಏನು ಮಾಡ್ತಾ ಅಂತಂದು ಎಲ್ಲ ನಮ್ಮದೆಲ್ಲ ಚುಡಾಯ್ಸಾಕತ್ತಾರ. ಆವಾಗ ನನಗೆ ಕೆಟ್ಟ ಅನಿಸ್ತು. ನಾ ಹಂಗೆ ಅಳ್ಕೋತ ಮನೆಗೆ ಬಂದಿನ. ಬಂದ ನಂತರ ಹಂಗೆ ನಾ ಮತ್ತು ನಮ್ಮ ತಂದೆಗೆ ಹುಷಾರಿಲ್ಲ ಅಂತಂದಂದು ನಮ್ಮ ತಾಯಿ ಒಬ್ಬಾಕೆ ದುಡಿಕಿ, ನಮ್ಮ ಅಕ್ಕಗಳ್ದೆಲ್ಲ ಡೆಲಿವರಿ ಮಾಡಬೇಕು, ಅವ್ರದ್ದು ಆಗು ಹೋಗುಗಳ ಬಗ್ಗೆ ಎಲ್ಲ ಮಾಡ್ಬೇಕಂತಂದ್ರೆ ನಮ್ಮ ತಾಯಿ ಒಬ್ಬಾಕೆ ದುಡಿದ್ರೆ ಆಗಂಗಿಲ್ಲ ಅಂತಂದು ಹೇಳಿಬಿಟ್ಟು ನಾ ಏನು ಮಾಡ್ತೇನೆ, ಒಂದು ದಿವಸ ಸ್ಕೂಲ್ ಸೂಟಿ ಇದ್ರೂ ಕೂಡ ನಾ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದೆ. ಹಂಗೆ ಕೂಲಿ ಕೆಲಸ ಮಾಡ್ಕೊತನ ಬಂದ ಟೈಮ್ದಾಗ ನನಗೆ 7ನೇ ಕ್ಲಾಸ್ ನಾ ಓದಿನ, ಹಂಗೆ ಕಷ್ಟಪಟ್ಟು ಓದ್ನ. ಆದರೂ ಇನ್ನೂ ನಾ ಕನಿಷ್ಠ ಇಲ್ಲಂದ್ರೆ ಒಂದು 10th ತನಕ ಅದು ಓದಬೇಕು ಅಂತಂದು ನನಗೆ ಭಾಳ ಆಸೆ ಇತ್ತು. ಆದರೂ ನಂಗೆ ಆ ಆಸೆ ಈಡೇರಲಿಲ್ಲ ಅಂತಂದು ಹೇಳ್ತೇನೆ ನಾನು. ಯಾಕಂದ್ರೆ ನಮ್ಮ ತಂದೆ ತಾಯಿ, ನಮ್ಮ ತಂದೆಗೆ ಹುಷಾರಿಲ್ಲ ಅಂತಂದು ನಂಗೆ ಕಲ್ಸೋಕ್ಕಾಗೋದಿಲ್ಲ ನಮ್ಮ ತಂದೆ ತಾಯಿಗೆ. ನಂತರ ನಮ್ಮ ತಂದೆನೂ ತೀರ್ಕೊಂಡು ಹೋದರು. ತೀರ್ಕೊಂಡು ಹೋದ ನಂತರ ನನಗೆ ಆ ಒಂದು ದೇವದಾಸಿ ಪದ್ಧತಿಗೆ ಏನು ಒಳಗಾಗಿದ್ನ, ಆವಾಗ ನನಗೆ ಬೇರೆದವ್ರ ಒಂದು ಸಂಬಂಧ ಇಟ್ಕೊಂಡಾಗ ನನಗೆ 17 ವರ್ಷದಾಗ ನಂಗೆ ಎರಡು ಮಕ್ಕಳಾದವು. 17 ವರ್ಷದಾಗ ಎರಡು ಮಕ್ಕಳಾದ್ರೆ ಹಂಗೆ ಕೂಲಿನಾಲಿ ಮಾಡ್ಕೊತ ನಾನು ಹೊಂಟಿದ್ದೆ. ನಾನು ಮಾಡ್ಕೊತ ಹೋದಾಗ ನನಗೆ ಎರಡು ಮಕ್ಕಳಾದವು. 17 ವರ್ಷದಾಗ ಎರಡು ಮಕ್ಕಳಾದವು ಅಂತಂದ್ರೆ ಅದ್ರ ಏನೂ ನನಗೆ ಅರಿವಿನ ಇದ್ದಿರಲಿಲ್ಲ ಆವಾಗ.